On the bed, one fell out.
Hello ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಸೊ ಇದು ವರಮಹಾಲಕ್ಷ್ಮಿ ಹಬ್ಬದ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಸ್ಪೆಷಲಾಗಿ ಹೇಳಬೇಕಂದ್ರೆ ಈ ವರ್ಷದ ನನ್ನ ಮಕ್ಕಳ ಫಸ್ಟ್ ರಾಖಿ ಹಬ್ಬ ಆಗಿರುತ್ತೆ. ಹಾಗಾಗಿ ಇದೊಂದು ಮೆಮೊರೇಬಲ್ ಆಗಿರುತ್ತೆ ಅಂತ ಈ ಒಂದು ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಮಳೆ ಅಂತೂ ತುಂಬಾ ಇತ್ತು, ಸಿಕ್ಕಾಪಟ್ಟೆ ಮಳೆ ಇತ್ತು. ಹಾಗಾಗಿ ಸ್ವಲ್ಪ ಏನೇನೋ ಪ್ಲ್ಯಾನ್ಸ್ ಎಲ್ಲ ಫ್ಲಾಪ್ ಆಯಿತು. ಹಾಗೆ ತುಂಬ ಮಳೆ ಇರೋದ್ರಿಂದ ವಾತಾವರಣ ಕೂಡ ತಂಪಾಗಿತ್ತು, ಬಟ್ ಬಿಡದೇ ಮಳೆ ಸುರಿತಾನೇ ಇತ್ತು. ಸೊ ನನಗೂ ಕೂಡ ವಾಯ್ಸು ಸ್ವಲ್ಪ ಚೇಂಜ್ ಆಗಿದೆ, ಯಾಕಂದರೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಸ್ವಲ್ಪ ವಾಯ್ಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡೆ. ಈ ಥರ ತುಂತುರು ಹನಿಗಳೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಇನ್ನು ಈ ವರ್ಷ ನಾನು ಮೂರನೇ ದಿನಕ್ಕೆ ಕಳಸನ ವಿಸರ್ಜನೆ ಮಾಡಿದ್ದಾಯಿತು, ಹುಣ್ಣಿಮೆ ಇರೋದ್ರಿಂದ. ಇಷ್ಟು ದಿನ ನಾನು ಶುಕ್ರವಾರನೇ ಕಳಸನ ಕದಲಿಸಿ ಶನಿವಾರ ರಿಮೂವ್ ಮಾಡಿಬಿಡ್ತಿದ್ದೆ, ವಿಸರ್ಜನೆ ಮಾಡ್ತಿದ್ದೆ. ಬಟ್ ಈ ಸಲ 3 ಡೇಸ್ ಆಯಿತು, ಇದೇ ಚೆನ್ನಾಗಿದೆ ಅಂತ ಅನ್ನಿಸ್ತು. ನನ್ನ ಫ್ರೆಂಡ್ ಒಬ್ಬರು ಹೇಳಿದ್ರು ಶುಕ್ರವಾರನೇ ಕಳಸನ ಕದಲಿಸಬಾರ್ದು, ಅವತ್ತಾನೇ ಲಕ್ಷ್ಮಿ ಬಂದಿರ್ತಾರೆ ಅಂತ. ಸೊ ಅದು ಕೂಡ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಸೊ ಮುಂದಿನ ವರ್ಷದಿಂದ 3 ದಿನ ಕಳಸನ ಹಾಗೆಯೇ ಇಟ್ಕೊಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ದೇವ್ರ ಇಚ್ಛೆ ಹೇಗಾಗತ್ತೆ ಅಂತ. ನಾನು ದೇವರಿಗೆ ಅಂತ ಕಡಲೆಬೇಳೆ ಪಾಯಸ ಮಾಡಿ ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಿದ್ದೆ. ಇಲ್ಲಿ ಸ್ವಲ್ಪ ಹಾಲು ಖೀರು ಮಾಡೋಣ ಅಂತ ಹೇಳಿ ಇಲ್ಲಿ ಶಾವಿಗೆನ ಹುರ್ಕೊಳ್ತಾ ಇದ್ದೀನಿ. ಇಷ್ಟರಲ್ಲಿ ನನ್ನ ಮುದ್ದಾದ ಹೆಣ್ಮಕ್ಳು ಆಟ ಆಡ್ತಾಯಿದ್ರು, ನೀವೇ ನೋಡಿದ್ರಿ. ಸೊ ಇಬ್ಬರು ಆಟ ಆಡ್ತಾ ಇರ್ತಾರೆ. ಲಿರ್ಷಾ ಇದ್ದಕ್ಕಿದ್ದಂಗೆ ಅವನಿಗೆ ಹೊಡೆದ್ಬಿಡೋದು ಅಥವಾ ಕೀಟ್ಲೆ ಮಾಡೋದೆಲ್ಲ ಮಾಡ್ತಾಳೆ. ಸೊ ಸುಮ್ಮನೆ ಹಿಂಗೆ ಆಡಲ್ಲ ಅವರು, ತುಂಬಾ ನನಗೆ ಹಿಂಸೆ ಕೊಡ್ತಾರೆ. ಸೊ ಇದಾದಮೇಲೆ ರಾಖಿ ಹಬ್ಬ ಇತ್ತಲ್ಲ, ರಕ್ಷಾ ಬಂಧನ, ಇವರಿಬ್ಬರಿಗೆ ಇದೇ ಫಸ್ಟ್ ಅಲ್ವಾ ಸ್ಪೆಷಲ್ಲು, ಹಾಗಾಗಿ ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ವಿ ಇವ್ರನ್ನ. ಇನ್ನು ಆರತಿ ಮಾಡೋದಕ್ಕೆ ಅಂತ ದೇವ್ರ ಹತ್ರ ಇತ್ತಲ್ಲ ತುಪ್ಪದ ದೀಪ, ಅದನ್ನೇ ತಗೊಂಡು ಅವರಿಗೆ ತುಪ್ಪದ ದೀಪ ರೆಡಿ ಮಾಡಿ ಕೊಟ್ಟೆ ಆರತಿ ಮಾಡೋದಕ್ಕೆ ಅಂತ.
ನೀ ಹಿಂದೆ ಬಾ.
ನೀನೇನು ಮಾಡಬೇಡ, ಸುಮ್ಮನೆ ಹಗ್ ಮಾಡು, ಹಂಗೆ ಮುತ್ಕೊಡು. ಇರೋ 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 ನಿಮಿಷ. ಎಲ್ಲೋಡು, ಬಿಡು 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 ಬಿಡು. ಏ ಅಟಕ್ ಹೋಗ್ಬಿಟ್ಟು.
ಮಂಗಾಡ್ತೀನಿ.
ವೇದನ್
ವೇದನ್ ವೇದನ್
ಮಾತಾಡ್ತೀಗ.
ನಗ್ಸು ಅನ್ನ.
ಎತ್ಕೋ ರಾಖಿ ಎತ್ಕೋ. ಫಸ್ಟ್ ಇಲ್ಲಿ ಕುಂಕುಮ ಹೆಚ್ಚು ಎತ್ಕೋ, ಕುಂಕುಮ ಎತ್ಕೋ. ಅಲ್ಲಿ ಇಲ್ಲಿ ಕುಂಕುಮ ಎತ್ಕೋ. ಇದು ಅರ್ಶಿನ ಅಲ್ಲ, ಇದು ಕುಂಕುಮ ಇದು.
ಚೂರು ಹಚ್ಬೇಕು.
ಹಾಂ, ರಾಖಿ ಎತ್ಕೋ.
ರಾಖಿ ಎತ್ಕೋ. ಹಾಕಲ್ಲಗೆ.
ಇಲ್ಲಿ ವೇದನ್. ಹಾಂ, ತಗೋ ತಗೋ.
ಸಾಕು ಬಿಡೆ, ಕಟ್ಬಿಡೆ ಈಗ ನೀನೆ.
ಹಾಂ, ಕಟ್ಟಾಗಿರೋ ಸಲ.
ಹಾಂ, ತೆಗಿ ಈಗ. A little monkey's jumping on the bed. One fell out, <laughs> bumped his head. Mama called the doctor and doctor said, No more monkeys jumping on the bed.
ಹಿಂದಕ್ಕೆ ತಗೋ, ಬಡ್ದ್ಬಿಟ್ಟನು. ಏಯ್ ಏಯ್, ಎತ್ಕೊಂಡು ಒಂದ್ ಚೂರು ಚೂರು ಮೂರು ಸಲ ತಲೆ ಮೇಲೆ ಹಾಕು. ಎದ್ ನಿಂತ್ಕೋ.
ಇರಪ್ಪ.
ಹಾಂ, ಮೂರು ಸಲ ತಲೆ ಮೇಲೆ ಹಾಕು. ಇರು ಇರು ಇರು. ಹಾಂ, ಹಂಗಲ್ಲ ಸಿರಿ. ಸಿರಿ, ಹಂಗಲ್ಲ.
ಬುಡೆ.
ಇಲ್ಲಿ ಹಿಂಗ್ ತಗೊಂಡು ಒಂದ್ ಚೂರ ಹಿಂಗ್ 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 ಹಾಕ್ಬೇಕು ಮೂರ್ ಸಲ. ಒಂಚೂರು ತಗೋ, ಇರು ಒಂದ್ ನಿಮಿಷ, ಎರಡು ಹಾಕ್ಬೇಕು.
ಅಮ್ಮಕ್ಕ ಇದನ್ನ ಬಿಹೈಂಡ್ the scenes ಅಂತ ಹಾಕ್ಬಿಡು.
ಹ್ಮ್ ಹ್ಮ್ ಇರು.
ಅವ್ವ, ಆ ಸೂಪರ್. ಓ, ಈಗ ಸ್ವೀಟ್ಸ್ ತಿನ್ಸಿ.
ಇನ್ನೊಂದ್ಸಲ ತಗೋ, ವಿಡಿಯೋ ಆಗಿಲ್ಲ. ಒಂಚೂರು ತಗೋ, ಮೂರ್ ಸಲ ಹಾಕು. ಸಾಕು ಸಾಕು.
ಥೂ, ಇವ್ ಯಾಕೆ ನಮಗೆ ಹೊಟ್ಟೆ ಉರ್ಸ್ಕೊತವ್ರಲ್ಲ ಅಂತ ಚೀಕು. ಸ್ವೀಟ್ ತಿನ್ಸು ಮನೆ.
ಮೊನ್ನೆ ಸ್ವೀಟ್ ತಗೋ.
ಅವ್ವ ಅವ್ವ, ಎಷ್ಟಾಗತ್ತೆ?
ಒಂಚೂರು ಮನೆ ಚಿಟ್ಟಿ.
ಹಾಂ, ತಿನ್ಸ್ಬಿಡು ಬೇಗ, ಬಿದ್ದೋಯ್ತಾನೆ.
ಇರು ಇರು ಇರು. ಓ ಸೂಪರ್. ಜೀವನ ಪಾವನ.
Wheels on the bus go open and shut all through the daddies in the daddies on the bus go I love you, I love you, I love.
ಚೆನ್ನಾಗಿ ತೆಗಿತಿದ್ದೆ ನಾನು. ಮನೆ ಅಲ್ಲಾಡಿಸ್ಬೇಡ ಮನೆ.
ಈಗ ಅಪ್ಪು ಬರ್ತಾರಮ್ಮ.
ಮಳೆ ಬತ್ತೈತಂತಲ್ಲ, ಆಮೇಲಿಂದ ನೋಡ್ತೀವಿ ಅಂದವರು ಅವರು.
Hey guys, welcome back. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವಾಗ ದೇವರಿಗೆ ಕಳಸ ಕದಲಿಸ್ಬೇಕು, ವಿಸರ್ಜನೆ ಮಾಡಬೇಕು. ಅದಕ್ಕೆ ಇಲ್ಲಿ ಪ್ರಸಾದಕ್ಕೆ ನೈವೇದ್ಯಕ್ಕೆ ಮಾಡ್ತಾಯಿದ್ದೀನಿ. ಸೊ ಬೆಲ್ಲನ ಹಾಕಿದ್ದೀನಿ, ಸ್ವಲ್ಪ ಸಿರಪ್ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಅದು ಎಲ್ಲ ಮಿಕ್ಸ್ ಆಗುತ್ತೆ ಅಂತ. ಅವಲಕ್ಕಿ ಮಾಡ್ತಾಯಿದ್ದೀನಿ. ನಿನ್ನೆ ರಾಖಿ ಹಬ್ಬ ಅಂತೂ ಚೆನ್ನಾಗಾಯಿತು. ನಮ್ಮ ಅಪ್ಪು ಬಂದಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ತುಂಬ ಮಳೆ ಇರೋದ್ರಿಂದ ಅಪ್ಪು ಬರೋದಕ್ಕಾಗಲಿಲ್ಲ. ಸೊ
ವೇದಾಂತ್, ವೇದಾಂತ್,
<laughs>
ಇವ್ರು ಇಲ್ಲೇ ಇರ್ತಾರೆ, ಇಲ್ಲೇ ಇರ್ತಾರೆ. ಈ ಗೊಂಬೆ ಅಂದರೆ ಇಷ್ಟ ಅವನಿಗೆ. ಇಲ್ಲೊಂದಿದೆ, ಅಲ್ಲೊಂದಿದೆ. ಅಪ್ಪು ಇಲ್ಲಿ ಅಪ್ಪನ ನೀವು ನಡೀರಿ ಈಚೆ.
ಬೆಳಿಗ್ಗೆ 6 ಗಂಟೆಯಿಂದ 11 ಗಂಟೆವರೆಗೆ ಯಾವುದೇ ಥರ ಈ ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಇರುತ್ತಲ್ಲ, ಅದು ಯಾವುದೂ ಇಲ್ಲ. ಹಾಗಾಗಿ 6 ಗಂಟೆಯಿಂದ 11 ಗಂಟೆವರೆಗೂ ಪೂಜೆ ಮಾಡಿ ತೆಗಿಬೋದು. ಇವಾಗ 8:45, ಈಗ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿಬಿಡ್ತೀನಿ. ಆಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ದೀಪ ಎಲ್ಲ ಹಾಗೆ ಉರಿತಾ ಇರಲಿ ದೇವರಿಗೆ. ಸೊ ಒಂದು ಹಾಫ್ ಆನ್ ಅವರು ಮುಕ್ಕಾಲು ಗಂಟೆ ಬಿಟ್ಟು ಕಳಸ ಎಲ್ಲ ತೆಗಿಬಹುದು. ಸೊ ಅದೇ ಥರ ಮಾಡ್ತಾಯಿದ್ದೀನಿ. ಇದೇ ಫಸ್ಟ್ ಟೈಮ್ 3 ಡೇಸ್ ನಾನು ಕಳಸ ಕೂರಿಸಿರೋದು 5 ಇಯರ್ಸ್ಗೆ. ಸೊ 5 ವರ್ಷ ಆಯಿತು ನಾನು ಹಬ್ಬ ಮಾಡೋದಕ್ಕೆ ಹಿಡಿದು.
ಇನ್ನು ಕಳಸ ವಿಸರ್ಜನೆ ಮಾಡೋದಕ್ಕೆ ಈ ಥರ ಅವಲಕ್ಕಿದು ಪ್ರಸಾದ ನೈವೇದ್ಯ ಮಾಡಿಕೊಂಡೆ. ಇದಾದಮೇಲೆ ನಾವು ಮೂವಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಸ್ವಲ್ಪ ಬೇಗನೆ ಎಲ್ಲನೂ ಪೂಜೆ ಮಾಡ್ಕೊಳ್ತಾ ಇದ್ದೆ. ಇನ್ನು ಬ್ರೇಕ್ಫಾಸ್ಟ್ಗೆ ಇದೇ ಅವಲಕ್ಕಿನೇ ತಿಂದಿದ್ವಿ. ಇದಾದಮೇಲೆ ಇನ್ನೊಂದೇನೆಂದರೆ, ಸೊ ಇಷ್ಟು ದಿನ ಆದಮೇಲೆ ಈ ವ್ಲಾಗ್ ಹಾಕ್ತಿದ್ದಾರೆ ಅಂದ್ಕೋಬೇಡಿ, ಗೊತ್ತಲ್ಲ ನಿಮಗೆ ಸೇಮ್ ಡೈಲಾಗು, ಟೈಮ್ ಸಿಗಲ್ಲ, ಹಾಗಾಗಿ ಇವಾಗ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ಇವತ್ತೇ ಎಡಿಟ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನೋ ಗೊತ್ತಿಲ್ಲ, ಈ ಸಲ ವರಮಹಾಲಕ್ಷ್ಮಿ ಹಬ್ಬ ಒಂಥರ ಸ್ಪೆಷಲ್ ಅನ್ನಿಸ್ತು. ಏನೋ ಒಂಥರ ಡಿಫ್ರೆಂಟ್ ಫೀಲಿಂಗ್ ಇತ್ತು. ಜೊತೆಗೆ ನನ್ನ ಮಗ ಇದ್ನಲ್ಲ, ಅದಕ್ಕೂ ಏನೋ ಗೊತ್ತಿಲ್ಲ. ಜೊತೆಗೆ 3 ಡೇಸ್ ಮನೇಲಿ ಕಳಸ ಇರಿಸ್ಕೊಂಡಿದ್ವಿ. ಸೊ ಇದೆಲ್ಲ ಏನೋ ಒಂಥರ ಡಿಫ್ರೆಂಟ್ ಫೀಲಿಂಗ್ ಇತ್ತು. ಈಗ ದೇವರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿ ಆಮೇಲೆ ಎಲ್ಲ ಕಳಸ ಅಥವಾ ತಟ್ಟೆಗಳೆಲ್ಲನೂ ಜರುಗಿಸಿ ನಾವು ಕಳಸನ ಕದಲಿಸ್ಕೋಬೇಕಾಗತ್ತೆ.
ಚಿಕ್ಕು.
ಇನ್ನು ಪೂಜೆ ಮಾಡಿದ ತಕ್ಷಣ ಕಳಸನ ಕದಲಿಸಬಹುದು. ಅಂದರೆ ಈ ಥರ ನಾನು ಟಚ್ ಮಾಡೋದ್ನೆಲ್ಲ ಎಲ್ಲನೂ ಬಿಂದಿಗೆ ಎಲ್ಲ ಎತ್ತಿ ತಟ್ಟೆಗಳೆಲ್ಲ ಕದಲಿಸಿ ಈ ಥರ ಟಚ್ ಮಾಡಿ ಇಡ್ಬೋದು. ಬಟ್ ಸಡನ್ನಾಗಿ ತೆಗೆಯೋ ಹಾಗಿಲ್ವಂತೆ. ನನಗೆ ಯಾರೋ ಹೇಳಿದರು, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆನಂತರ ಅದನ್ನ ರಿಮೂವ್ ಮಾಡ್ಕೋಬೇಕು, ಅಂದರೆ ವಿಸರ್ಜನೆ ಮಾಡ್ಕೊಬೇಕಾಗತ್ತೆ. ಆಮೇಲೆ ದೇವ್ರಿಗೆ ನಾವು ಏನಾದರೂ ಒಡವೆ ಅಥವಾ ಬಟ್ಟೆ, ಬಳೆ ಈ ಥರ ಇಟ್ಟಿದ್ದರೆ ಫಸ್ಟು ನಾವು ಅದನ್ನ ವೇರ್ ಮಾಡ್ಕೊಬೇಕು. ಹಾಗಾಗಿ ದೇವ್ರ ಮೇಲೆ ಈ ಥರ ಒಂದು ಬ್ಲೌಸ್ ಪೀಸ್ನ ಹಾಕಿದ್ದೆ ಅಲ್ವಾ, ಅದನ್ನ ನಾನು ಹೀಗೆ ಮೈ ಮೇಲೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಆ ದೇವ್ರಿಗೆ ಒಂದು ಲಿರಿಷಂದೊಂದು ಗೋಲ್ಡ್ ಚೈನ್ ಇದೆ, ಅದನ್ನು ಯಾವಾಗಲೂ ಅದನ್ನೇ ಹಾಕ್ತೀನಿ ನಾನು. ಅಥವಾ ಹೊಸ ಒಡವೆ ತಂದರೆ ಆ ವರ್ಷ ಅದನ್ನು ಹಾಕಿರ್ತೀನಿ. ಜೊತೆಗೆ ಈ ಚೈನ್ ಅಂತೂ ಮಿಸ್ ಮಾಡದೆ ಹಾಕ್ತಾನೆ ಇದ್ದೀನಿ, ಇಷ್ಟು ವರ್ಷ ಹಾಕ್ತಾನೆ ಇದ್ದೀನಿ. ಸೊ ಹಾಗಾಗಿ ಅವಳದೊಂದು ಚೈನ್ ಹಾಕಿರ್ತೀನಿ, ಅದನ್ನು ಕೂಡ ಕತ್ತಿಗೆ ಹಾಕ್ಕೊಂಡಿದ್ದೆ. ಜೊತೆಗೆ ದೇವ್ರಿಗೆ ಬಳೆ ಇಟ್ಟಿರ್ತೀನಲ್ವ, ಆ ಒಂದು ಕೋಲನ್ನ ಬೆನ್ನಿಗೆ ಕಟ್ಬಿಟ್ಟು ಅದನ್ನು ಕೂಡ ನಾನು ಕೈಗೆ ಹಾಕ್ಕೊಳ್ತೀನಿ. ಹಾಗೆಯೇ ಕಳಸದ ನೀರು ಬರುತ್ತಲ್ಲ, ಅದನ್ನ ನಾವು ಮನೆಗೆಲ್ಲ ಪ್ರೋಕ್ಷಣೆ ಮಾಡ್ಕೊಬೇಕು. ಜೊತೆಗೆ ನಾವು ನೀರು ಕುಡಿಯೋ ನೀರಿರುತ್ತಲ್ಲ ಮನೆಗೆ, ಮನೆ ನೀರು ಅಂತ, ಸೊ ಆ ನೀರಿಗೂ ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ನಾನು ಮನೆಗೆಲ್ಲ ಇದನ್ನ ಪ್ರೋಕ್ಷಣೆ ಮಾಡ್ಕೊಂಡು ಬಂದು ತೊಗೊಂಡೋಗಿ ತೆಂಗಿನ ಮರಕ್ಕೆ ಹಾಕಿಬಿಟ್ಟು ಬರ್ತೀನಿ ನೀರನ್ನು. ಸೊ ಇದೆಲ್ಲ ಆದಮೇಲೆ ಈಗ ಬಳೆನ ಹಾಕ್ಕೊಳ್ತಾ ಇದ್ದೀನಿ ನಾನು. ಇನ್ನು ದೇವ್ರ ಮುಂದೆ ಇಟ್ಟಿರೋ ಸೀರೆನೂ ಕೂಡ ವೇರ್ ಮಾಡಬೇಕಂತ ಹೇಳ್ತಾರೆ. ನಾನು ಇಷ್ಟು ದಿನ ಈ ಥರ ಫುಲ್ಲು ಡ್ರೇಪ್ ಮಾಡ್ಕೊಳ್ತಾ ಇರಲಿಲ್ಲ, ಜಸ್ಟ್ ಮೈ ಮೇಲೆ ಒಂದು ಈ ಥರ ನಾವು ಸೀರೆ ತಗೊಳಕ್ಕೆ ಹೋದಾಗ ಮೈ ಮೇಲೆ ಇಟ್ಟು ನೋಡ್ತೀವಲ್ಲ, ಆ ಥರ ಹಾಕ್ಕೊಂಡು ಅದನ್ನ 10 ನಿಮಿಷ ತೆಗೆದಿಡ್ತಿದ್ದೆ. ಬಟ್ ಈ ಸಲ ಏನೋ ವೇರ್ ಮಾಡಬೇಕಂತ ಅನ್ನಿಸ್ತು. ಈ ಸಲ ನಾನು ಹಬ್ಬಕ್ಕೆ ತಗೊಂಡಿದ್ದು ಇದೇ ಸ್ಯಾರಿ. ಇದು ಒಡ್ಲಲ್ಲಿ ಅಂದರೆ ಮಧ್ಯದಲ್ಲಿ ವೈಟ್ ಕಲರ್ ಕಾಣಿಸ್ತಿದೆಯಲ್ಲ, ಸೊ ಅದು ಸ್ವಲ್ಪ ವೈಟ್ ಇಲ್ಲ, ಸ್ವಲ್ಪ ಗ್ರೀನಿಶ್ ಇದೆ, ಲೈಟ್ ಒಂಥರ ಲೈಟ್ ಗ್ರೀನ್ ಥರ. ಅದು ಕಾಣಿಸಲ್ಲ ವೀಡಿಯೋದಲ್ಲಿ ನೀಟಾಗಿ, ಬಟ್ ರಿಯಲಾಗಿ ನೋಡೋಕ್ಕೆ ಸ್ವಲ್ಪ ಗ್ರೀನಿಶ್ ಆಗಿದೆ. ನೋಡೋಣ ಕಾಂಬಿನೇಷನ್ ನೋಡಿ ಹೇಗೆ ಅನಿಸುತ್ತೆ ನಿಮಗೆ ಅಂತ. ಇದು ನನ್ನ ಫ್ರೆಂಡ್ಸ್ ಎಲ್ಲ ಮಿಕ್ಸ್ಡ್ ಒಪಿನಿಯನ್ ಬಂತು, ಸುಮಾರಾಗಿದೆ ಅನ್ನೋ ಥರ. ಇದ್ರ ಕಾಸ್ಟ್ ಬಂದು 2000 ಆಯಿತು. ಎಷ್ಟೇ ನಾನು ಕ್ರೇಪ್ ಸಿಲ್ಕ್ ಬೇಡ ಬೇಡ ಅಂದ್ಕೊಂಡೋದ್ರು ಕೊನೆಗೂ ಅದನ್ನೇ ತೊಗೊಂಬರಂಗಾಯಿತು. ಬಟ್ ಇದು ಕಲಾಂಕಾರಿ ಪ್ರಿಂಟ್ಸ್ ಇರೋದ್ರಿಂದ ಸೊ ಇದೇ ಇರಲಿ ಅಂತ ಅಂದ್ಕೊಂಡೆ. ಏನು ಅಷ್ಟು ಕಲೆಕ್ಷನ್ಸ್ ಇರಲಿಲ್ಲ ನಾನು ಹೋದಾಗ ಸ್ಯಾರೀಸ್ ಅಂಗಡಿಗಳಲ್ಲಿ, ಏನು ಅಷ್ಟಿಷ್ಟ ಆಗಲಿಲ್ಲ. ಸುಮ್ಮನೆ ಬೆಟರ್ ಮೈಸೂರಿಗೆ ಹೋಗ್ಬಿಟ್ಟಿದ್ರೆ ಆಗ್ತಿತ್ತಂತ ಅನ್ನಿಸ್ತಾ ಇತ್ತು. ಆದರೆ ಈ ಸ್ಯಾರಿ ನನಗೆ ಸ್ವಲ್ಪ ಡಿಫ್ರೆಂಟಾಗಿ ಇಷ್ಟ ಆಯಿತು. ಅದು ಒಡ್ಲಲ್ಲಿ ಲೈಟ್ ಗ್ರೀನ್ ಇದೆಯಲ್ಲ, ಲೈಟ್ ಗ್ರೀನ್ಗೂ ಈ ಡಾರ್ಕ್ ಗ್ರೀನ್ಗೂ ಸ್ವಲ್ಪ ಚೆನ್ನಾಗಂತ ಅನಿಸುತ್ತೆ. ಇದಾದಮೇಲೆ ನಾವು ಮೊದಲೇ ಹೇಳಿದ್ವಲ್ಲ ಮೂವಿಗೆ ಹೋಗ್ತಾ ಇದ್ದೀನಿ ಅಂತ. ಸೊ ನಾನು ಯಶು ಆಫ್ಟರ್ ಎ ಲಾಂಗ್ ಟೈಮ್ ಮೂವಿಗೆ ಹೋಗ್ತಾ ಇದ್ದೀವಿ. ಲಾಸ್ಟ್ ನಾವು ಮೂವಿ ನೋಡಿದ್ದಂದರೆ ಮೇ ಬಿ ವಿಕ್ರಾಂತ್ ರೋಣನೇ ಲಾಸ್ಟ್ ಅನಿಸುತ್ತೆ. ಅದಾದಮೇಲೆ ನಾವು ಮೂವಿಗೆ ಹೋಗೇ ಇಲ್ಲ. ಹಾಗೆಯೇ ಲಿರೀಶನ್ ಜೊತೆ ಲಾಸ್ಟ್ ಟೈಮ್ ನೋಡಿದ್ದಂದರೆ ಲಕ್ಕಿ ಮ್ಯಾನು. ಅಪ್ಪು ಸರ್ ಇದ್ರಂತ ಕರ್ಕೊಂಡು ಹೋಗ್ಬಿಟ್ಟು ಅವಳನ್ನ ಮೂವಿ ನೋಡ್ದೇ ಅವಳು ಏನೇನೋ ಕಾಟ ಕೊಟ್ಟಾಕ್ಬಿಟ್ಟಿದ್ಲು. ಸೊ ಯಶು ಅವಳನ್ನ ಹೊರ್ಗಡೆ ಕರ್ಕೊಂಬಂದು ಇರಿಸ್ಕೊಂಡಿದ್ರು. ನಾನು ಮೂವಿ ನೋಡ್ಕೊಂಡು ಬಂದೆ. ಹಿಂಗಾಗಿತ್ತು ಲಕ್ಕಿ ಮ್ಯಾನ್ ಮೂವಿ ನೋಡಬೇಕಾದ್ರೆ. ಸೊ ಇವಾಗ ನಾವೆಲ್ಲ ಒಟ್ಟಿಗೆ ಮೂವಿಗೆ ಹೋಗ್ತಾ ಇದ್ದೀವಿ. ಅವಳು ಈ ಸಲ ತುಂಬ ಖುಷಿಯಿಂದನೇ ಮೂವಿ ನೋಡೋದಕ್ಕೆ ಅಂತ ಬಂದಿದ್ಲು. ಕುತ್ಕೊಂಡು ಸ್ವಲ್ಪ ಹೊತ್ತು, ಆಮೇಲೆ ಅವಳಿಗೇನೂ ಅರ್ಥ ಆಗಲಿಲ್ಲ. ಮೊಬೈಲ್ ಕೊಡಿ ಅಂತ ಇಸ್ಕೊಂಡು ಮೊಬೈಲಲ್ಲಿ ರೀಲ್ಸ್ ನೋಡ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ ಪಾಸ್ ಮಾಡಿದ್ಲು. ಅದಾದಮೇಲೆ ಸ್ವಲ್ಪ ತಿಂಡಿ ಎಲ್ಲ ತಿಂದ್ಕೊಂಡು ಅವಳು ಎಂಜಾಯ್ ಮಾಡ್ತಾಯಿದ್ಲು. ಅವಳ ಪಾಡಿಗೆ ಅವಳದೇ ಲೋಕದಲ್ಲಿದ್ಲು. ಬಟ್ ನಾವಿಬ್ಬರು ಆರಾಮಾಗಿ ಮೂವಿ ನೋಡಿದ್ವಿ. ಸು ಫ್ರಮ್ ಸೋ ನೋಡಿದ್ವಿ. ಓಕೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಇನ್ನು ನನ್ನ ತಂಗಿ ಮಗನಿಗೆ ರಾಖಿ ಕಟ್ಟೋದು ಬ್ಯಾಲೆನ್ಸ್ ಇತ್ತು. ಅವರು ಮಳೆ ಇರೋದ್ರಿಂದ ನೆಕ್ಸ್ಟ್ ಡೇ ಬಂದ್ರಂತ ಅನಿಸುತ್ತೆ. ಸೊ ಅವನಿಗೆ ಈಗ ರಾಖಿ ಕಟ್ಟಬೇಕು. ಇಬ್ರಿಗೂ ಕೂಡ ಒಂದೇ ಥರದ ರಾಖಿ ತಂದಿದ್ದೆ. ನಮ್ಮ ವೇದನ್ಗೆ ನಾವು ಏನು ರಾಖಿನ ಕಟ್ಟಿದ್ವಿ, ಸೊ ಅದನ್ನ ತಗೊಂಡು ಲಿರೀಶಾ ಅವಳೇ ಹಾಕ್ಕೊಂಡ್ಬಿಟ್ಟಿದ್ಲು, ನನಗೆ ಬೇಕು ಇದು ಅಂತ ಹೇಳಿ. ಸೊ ನಾನು ಮೆಮೊರಬಲ್ ಆಗಿರಲಿ ಎತ್ತಿಡೋಣ ಅಂದರೆ ಅದು ಎಲ್ಲಿ ಹಾಕ್ಬಿಟ್ಟಿದ್ದಾಳೆ ಅಂತಲೇ ಗೊತ್ತಾಗ್ತಿಲ್ಲ, ಸಿಗ್ತಿಲ್ಲ. ಎತ್ತಿಡೋಣ, ವರ್ಷ ವರ್ಷ ಹೆಂಗಾಗುತ್ತೆ ಅದನ್ನೆಲ್ಲ ಎತ್ತಿಡೋಣ, ಕಲೆಕ್ಷನ್ ಮಾಡಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಳು ವೇರ್ ಮಾಡಿದಳು, ಅದು ಎಲ್ಲಿ ಹಾಕಿದ್ಲು ಅಂತಲೇ ಗೊತ್ತಾಗ್ತಾ ಇಲ್ಲ. ಈಗ ಇವನು ರಾಖಿ ಕಟ್ಸ್ಕೊತಾ ಇದ್ದಾನೆ. ಅವನಿಗೆ ಈ ಗೊಂಬೆ ಇತ್ತಲ್ಲ ರಾಖಿ, ಗಣೇಶನ ಥರ ಕೃಷ್ಣ ಇತ್ತಲ್ಲ, ಸೊ ಅವನಿಗೆ ತುಂಬ ಇಷ್ಟ ಆಗಿಬಿಟ್ಟಿದೆ. ರಾಖಿ ಚೆನ್ನಾಗಿದೆ ಅಂತ ಹೇಳ್ತಿದ್ನಂತೆ ಅವ್ರ ಅಮ್ಮನ ಜೊತೇಲಿ. ಸೊ ಈಗ ಅವನಿಗೆ ರಾಖಿ ಕಟ್ಬಿಟ್ಟು ಆರತಿ ಮಾಡ್ತಾ ಇದ್ದಾಳೆ.
ಆರತಿ ಮಾಡ್ಬಿಡು.
ಸೊ ಇಬ್ರಿಗೂ ಖುಷಿ ಏನೋ ಒಂಥರ.
ಓ ಸೂಪರ್, ನೀವು ಇಬ್ರುವೆ.
ಸೊ ರಾಖಿ ಹಬ್ಬ ಹಿಂಗಾಯಿತು.
ನೀ ಓ. Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ಸೊ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಇದೆ. ಎಲ್ರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಓ, ಸ್ವಲ್ಪ ನೆಗಡಿ ಆಗ್ಬಿಟ್ಟಿದೆ, ಒಂಚೂರು ಕಾಫ್ ಆಗಿದೆ, ಅದಕ್ಕೆ ಕೆಮ್ತಿದ್ದಾನೆ. ಸೊ ನೀವೇನಾದ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ತಗೋ ಇಲ್ಲಿ ಖರ್ಚಿಫ್, ಹೋಗೋಣ ಈಗ. ಸೊ ಲಿರೀಶಾ ಯಶು ಇಬ್ಬರು ಹೋಗಿದ್ದಾರೆ. ಸ್ಕೂಲಲ್ಲಿ ಫಂಕ್ಷನ್ ಇದೆ ಲಿರೀಶನ್ ಸ್ಕೂಲಲ್ಲಿ. ಬೇಗ 8 ಗಂಟೆಗೆ ಬಿಡೋದಕ್ಕೆ ಹೇಳಿದರು, ಹಾಗಾಗಿ ಅವರಿಬ್ಬರು ಹೋಗಿದ್ದಾರೆ. ಈಗ ನಾವಿಬ್ಬರು ಬ್ಯಾಲೆನ್ಸು ಹೋಗ್ಬೇಕು ಇವಾಗ. ಇವ್ರಿಗೂ ಕೂಡ ಇದು ಬಾವುಟದ್ದು 3 ಕಲರ್ ಕೆನ್ನೆ ಮೇಲೆ ಹಾಕ್ಬಿಟ್ಟಿದ್ದೀನಿ. ಸೊ ಲಿರೀಶಾ ಹೇಗೆ ರೆಡಿ ಆಗಿದ್ದಾಳೆ ಅಂತ ಈಗ ಹೋಗಿ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ.
ಇನ್ನು ಲಿರೀಶನ್ಗೆ ಸ್ಕೂಲಿಂದ ಅಪ್ಲೈ ಮಾಡ್ಕೊಬರೋಕೆ ಹೇಳಿದ್ರಂತೆ ಈ ಥರ ಬಾವುಟದ್ದು 3 ಕಲರ್ನ. ಸೊ ನಾನು ಮೊದಲೇ ಅಪ್ಲೈ ಮಾಡಿದ್ದೆ. ಆಮೇಲೆ ಮ್ಯಾಮ್ ಹೇಳಿದ್ರು ಅಮ್ಮ ಅಂತ ಹೇಳಿದ್ಲು. ಸರಿ ಆಯ್ತು ಅಂತೇಳಿ ಅವಳ ಸ್ಕೂಲಿಗೆ ಕಳಿಸಿದ್ದಾಗಿತ್ತು. ಇವಾಗ ವೇದಾಂತ್ಗೂ ಕೂಡ ಸ್ವಲ್ಪ ಅಪ್ಲೈ ಮಾಡೋಣ ಅಂತ ಹಚ್ಚಿದ್ದೆ. ಅವನು ಕೂಡ ಇಂಡಿಪೆಂಡೆನ್ಸ್ ಡೇ ಗೊತ್ತಿಲ್ಲದೇ ಸೆಲೆಬ್ರೇಷನ್ ಮಾಡ್ತಾ ಇದ್ದಾನೆ. ಸೊ ಇದಾದಮೇಲೆ ಸ್ಕೂಲ್ ಹತ್ರ ಬಂದ್ವಿ. ಇವೆಲ್ಲ ನೋಡಬೇಕಾದ್ರೆ ನಮಗೆ ನಮ್ಮ ಸ್ಕೂಲ್ ಡೇಸ್ ನೆನಪಾಗುತ್ತೆ ಅಲ್ವಾ.
ನಮಗೆ ಪೇರೆಂಟ್ಸ್ಗೂ ಕೂಡ ಇನ್ವೈಟ್ ಮಾಡಿದರು. ಹಾಗಾಗಿ ನಾನು ಯಶು ಇಬ್ಬರು ಹೋಗಿದ್ವಿ. ಫ್ಲ್ಯಾಗ್ ಹೋಸ್ಟಿಂಗ್ ಮಾಡಬೇಕಾದ್ರೆಲ್ಲ ನಮಗೆ ನಮ್ಮ ಸ್ಕೂಲ್ ಡೇಸ್ ಎಲ್ಲ ಕಣ್ಮುಂದೆ ಬಂದು ಹೋದಂಗೆ ಆಗುತ್ತೆ ಆ್ಯಂಡ್ my ಜುಮ್ ಅನ್ನತ್ತೆ. ಸೊ ಏನೋ ಒಂಥರ ಖುಷಿ ಆಗುತ್ತೆ. ಆಫ್ಟರ್ ಲಾಂಗ್ ಟೈಮ್ ನಾನು ಇಂಡಿಪೆಂಡೆನ್ಸ್ ಡೇನ ಆಚರಿಸ್ತಾ ಇದ್ದೀನಿ ಸ್ಕೂಲ್ಗೆ ಹೋಗ್ಬಿಟ್ಟು. ಇನ್ನು ವೇದಾಂತ್ ಮಲ್ಕೊಂಬಿಟ್ಟಿದ್ದ ಬರಬೇಕಾದ್ರೆ ಗಾಡಿನಲ್ಲಿ ತುಂಬ ಹೊತ್ತು ಮಲಗಿದ್ದ. ಸೊ ಇದಾದಮೇಲೆ ಸ್ವಲ್ಪ ಎಚ್ಚರ ಆಗಿಬಿಟ್ಟು ಎಲ್ಲ ನೋಡ್ತಾ ಇದ್ದಾನೆ. ಎಲ್ಲ ತುಂಬ ಜನ ಇದ್ರಲ್ವ ಮಕ್ಕಳು, ಇದೆಲ್ಲ ನೋಡ್ತಾ ಇದ್ದ. ಇದಾದಮೇಲೆ ಲಿರಿಷಂದು ಒಂದು ಡ್ಯಾನ್ಸ್ ಕೂಡ ಇತ್ತು. ಹಾಗಾಗಿ ಫ್ಲ್ಯಾಗೆಲ್ಲ ಇದೆಲ್ಲ ಬಾವುಟ ಆರಿಸಿದಾದಮೇಲೆ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ರಾಷ್ಟ್ರಗೀತೆ, ಸಾರೇ ಜಹಾನ್ ಸೆ ಅಚ್ಚಾ ಇದೆಲ್ಲ ಎಷ್ಟು ಚೆನ್ನಾಗಿ ಹೇಳಿದ್ರು ಗೊತ್ತಾ, ಒಂದು ಸ್ವಲ್ಪನೂ ತಪ್ಪಿಲ್ದೇ. ಆಮೇಲೆ ನಮಗೆ ನಾವು ಸ್ಕೂಲಲ್ಲಿ ಹೋಗ್ಬೇಕಾದ್ರೆ ಬ್ಯಾಕ್ಗ್ರೌಂಡಲ್ಲಿ ಅದನ್ನ ಮ್ಯೂಸಿಕ್ ಸಮೇತ ಹಾಕ್ಬಿಡ್ತಿದ್ರು. ನಾವು ಅದನ್ನು ಕೇಳಿಸ್ಕೊಂಡು ಹೇಳಬೇಕಿತ್ತು. ಅಂದರೆ ನಮಗೆ ನೆನಪಿದ್ರೂ ಒಂದೇ ಫ್ಲೋ ಅಲ್ಲಿ ಬರಲಿ ಅಂತ ಆ ಥರ ಹಾಕ್ತಿದ್ರು. ಬಟ್ ಈ ಮಕ್ಕಳು ಏನು ಸಖತ್ತಾಗಿ ಹೇಳಿದ್ರು ಗೊತ್ತಾ, ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸಿದ್ದಾರೆ.
ಏನು ನಿನ್ನ ಹೆಸ್ರೇನು? ನಿಮ್ಮ ಹೆಸ್ರೇನು? ಹಾ, ಏನು? ನಿಹಾಲ್. ನಿನ್ನ ಹೆಸ್ರೇನು? ತನ್ವಿಕಾ. ಸೂಪರ್, ಮೂರು ಜನ.
ಇನ್ನು ನಮಗೆ ತಿಂಡಿ ವ್ಯವಸ್ಥೆ ಅವರೇ ಮಾಡಿದರು. ಇಲ್ಲಿ ಬ್ರೇಕ್ಫಾಸ್ಟ್ ತಿಂತಾ ಇದ್ದೀವಿ. ನಾನು ಪಾಪು ನಿದ್ದೆ ಮಾಡ್ತಾ ಇದ್ದ ಅಂಥೇಳಿ ಇಲ್ಲಿ ಸ್ವಲ್ಪ ನೆರಳಿತ್ತು ಅಂಥೇಳಿ ಕಾಲು ಮಡ್ಸ್ಕೊಂಡು ಬಂದು ಕೆಳಗಡೆ ಕುತ್ಕೊಂಡ್ಬಿಟ್ಟಿದ್ದೆ, ತೊಡೆ ಮೇಲೆ ಮಲಗಿಸ್ಕೊಂಡು ಅವನ್ನ. ಅದು ನೋಡಿ ಇವರು ಪ್ಲೇಟೆಲ್ಲ ಇಲ್ಲಿಗೆ ತೊಗೊಂಬಂದರು. ನಮ್ಮನ್ನು ನೋಡಿ ಸುಮಾರು ಜನ ಪಾಪ ಕೆಳಗಡೆನೇ ಕುತ್ಕೊಂಡು ಊಟ ಮಾಡ್ತಿದ್ರು.
ಹೋಗಿ.
ಇನ್ನು ಕಳ್ಸದ ಕಾಯಿನ ಬಳಸ್ಕೊಂಡು ನಾನು ಒಬ್ಬಟ್ಟು ಮಾಡ್ಕೊಳ್ತೀನಿ ಪ್ರತಿ ವರ್ಷ. ಈ ವರ್ಷ ಕೂಡ ಒಬ್ಬಟ್ಟು ಮಾಡ್ಕೊಳ್ತಾ ಇದ್ದೀನಿ. ಈಗ ಅದನ್ನ ಕರಗಿಸ್ಕೊಳ್ತಾ ಇದ್ದೀನಿ, ಏನಾದ್ರು ಕಸ ಇದ್ದರೆ ಅದನ್ನ ತೆಗಿಯೋಣ ಅಂಥೇಳಿ. ಇನ್ನು ಈ ಸಲ ಒಬ್ಬಟ್ಟು ಮಾಡ್ಕೊಂಡಿದ್ದು ಸ್ವಲ್ಪ ಲೇಟೇ ಆಯಿತು, ಯಾಕಂದರೆ ಕೈಯೆಲ್ಲ ಸ್ವಲ್ಪ ಗಾಯ ಮಾಡ್ಕೊಂಬಿಟ್ಟಿದ್ದೆ. ಹಬ್ಬದ ಕೆಲಸ ಮಾಡ್ತಾ ಅಲ್ಲಿ ಇಲ್ಲಿ ಕುಯ್ಕೊಂಬಿಟ್ಟಿದ್ದೆ. ಅದೇನಾಗಿತ್ತು, ತುಂಬ ಪೇಯ್ನ್ ಆಗಿಬಿಟ್ಟಿತ್ತು ಬಲಗೈ. ಸೊ ಅದರಿಂದ ನನಗೆ ಜಾಸ್ತಿ ಬೇಗನೆ ಒಬ್ಬಟ್ಟೆಲ್ಲ ಮಾಡೋದಕ್ಕಾಗಲಿಲ್ಲ. ಸ್ವಲ್ಪ ಟೈಮ್ ತೊಗೊಂಡು ನಿಧಾನಕ್ಕೇ ಆರಾಮಾಗಿ ಮಾಡಿದೆ. ಆ್ಯಂಡ್ ಈ ಸಲ ಒಬ್ಬಟ್ಟು ಯಾಕೋ ಸ್ವಲ್ಪ ಬಿಗಿ ಆಗಿಬಿಟ್ಟಿತ್ತು, ಸ್ವಲ್ಪ ಜಾಸ್ತಿ ಪಾಕ ತೊಗೊಬಿಟ್ಟಿದ್ದೆ ಅನಿಸುತ್ತೆ. ಸ್ವಲ್ಪ ಯಾಕೋ ಬಿಗಿ ಅಂತ ಫೀಲ್ ಆಗ್ತಿತ್ತು. ಸೊ ಇಲ್ಲಿ ಒಬ್ಬಟ್ಟಿಗೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ.
ಸಿರಿ, ಪಾಪು ನೋಡು, ಒಂದು ನಿಮಿಷ ಬರ್ತೀನಿ.
ಎದ್ದೆ.
ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.